ಹರೇ ಶ್ರೀನಿವಾಸ, ಹೇಗಿದ್ದೀರಾ ಎಲ್ಲರೂ? ನಿನ್ನೆಯ ಶ್ರೀಕೃಷ್ಣ ಅಲಂಕಾರನ ನೀವು ನೋಡ್ಬೋದು, ಶಕಟಾಸುರ ಭಂಜನ ಅಲಂಕಾರ. ಆಮೇಲೆ ಮೊನ್ನೆದು ಒಂದು 2-3 ಅಲಂಕಾರನೂ ಹಾಕ್ತಾ ಇದ್ದೀನಿ. ಮನೆಯಲ್ಲಿ ಸ್ವಲ್ಪ ನಮಗೆ ಮೈಲಿಗೆ, ಸೂತಕದ ಮೈಲಿಗೆ ಬಂತು, ಆದ ಕಾರಣ ನನಗೆ ವೀಡಿಯೋ ಹಾಕಲಿಕ್ಕೆ ಆಗ್ತಾ ಇಲ್ಲ. ನೋಡಿ, ರಾಮನ ಅಲಂಕಾರ, ಹನುಮಂತನ ಅಲಂಕಾರ ಎಲ್ಲನೂ ನೋಡ್ಕೊಂಡು ಬನ್ನಿ. ಆನಂತರ ಮೊನ್ನೆದೆಲ್ಲ ಅಲಂಕಾರ ಕೆಲವು ನಾನೆಲ್ಲ ಶಾರ್ಟ್ಸಲ್ಲಿ ಹಾಕಿದ್ದೀನಿ ನಿಮಗೆ. ಆನಂತರ ಮನೆಯಲ್ಲಿ ಮಾಡುವ ತುಪ್ಪ ಹೇಗೆ ಮಾಡ್ತೀರಾ ಅಂತ ಕಮೆಂಟ್ಸಲ್ಲಿ ಯಾರೋ ಒಬ್ಬರು ಕೇಳಿದರು, ಅದನ್ನ ಮಾಡೋಣ ಈಗ. ಫಸ್ಟ್ ನೋಡಿ, ನಾನೀಗ ನಂದಿನಿದು ಹಾಲೇ ತಗೊಂಡಿದ್ದೀನಿ, ಫುಲ್ ಕ್ರೀಮ್ milk, full ಕೆನೆ ಭರಿತ ಹಾಲು ಅಂತ ಸಿಗುತ್ತೆ. ಅಥವಾ ಮನೆಯಲ್ಲಿರುವ ಹಾಲಾದರೆ ನಿಮಗೆ ಮನೆ ಹಿಡಿದು ಯಾರಾದ್ರು ಹಸುವಿನ ಹಾಲು ಕೊಡ್ತಾರೆ ಆದರೆ ಅದು ಬೆಟರೇ. ಹಾಲನ್ನು ನೀಟಾಗಿ ತೊಳ್ಕೊಳ್ಳಿ ಫಸ್ಟು, ಪಾತ್ರೆನ ತೊಳ್ಕೊಳ್ಳಿ, ತಳ ಹಿಡಿಯೋದಿಲ್ಲ ಆವಾಗ. ತೊಳ್ಕೊಂಡು ಆನಂತರ ಹಾಲು ಹಾಕಿ. ಅದಕ್ಕೆ ಕಟ್ ಮಾಡಬೇಕಿದ್ರೆ ನೀವು ಕರೆಕ್ಟಾಗಿ ನೋಡ್ಕೊಳ್ಳಿ. ನೋಡಿ, ಈ ಥರ ಕಟ್ ಮಾಡಬೇಕಿದ್ರೆ ಉದ್ದಕ್ಕೆ ಬಿಟ್ಬಿಡಬೇಕು ನಾವು. ನೋಡಿ, ನಾವು ಅದನ್ನ ಮಣ್ಣಿಗೆ ಸೇರಲಿಕ್ಕೆ ಬಿಡಬೇಡಿ. ಪ್ಲಾಸ್ಟಿಕ್ ಅಂತೂ 1000 ವರ್ಷ ಆದರೂ ಮಣ್ಣಲ್ಲಿ ಕರಗೋದಿಲ್ಲ. ಈ ಥರ ನಾವು ಮಾಡಿದರೆ ಅದು ರೀಸೈಕಲಿಗೆ ಹೋಗುತ್ತೆ. ನೋಡಿ, ಎಲ್ಲ ಹಾಲನ್ನು ಇದೇ ಥರ ಕಟ್ ಮಾಡ್ಕೊಂಡು ಹಾಕ್ಕೊಳ್ಳಿ. ಮನೆಗೆ ಬೇಕಾಗುವಷ್ಟು ತುಪ್ಪ ನಮಗೆ ಆರಾಮ್ಸೆ ನಾವು ತೆಗಿಬೋದು. ಸ್ವಲ್ಪ ತಾಳ್ಮೆ ಬೇಕು, ಸ್ವಲ್ಪ ಸಹನೆ ಬೇಕು ಅಷ್ಟೇ. ನೋಡಿ, ಎಲ್ಲ ಹಾಲನ್ನು ಈ ಪಾತ್ರೆಗೆ ಹಾಕ್ಕೊಳ್ಳಿ. ಸ್ವಲ್ಪ ತೊಳೆದ ನೀರನ್ನು ಹಾಕ್ಕೊಳ್ಳಿ, ಬರೀ ಹಾಲು ಹಾಕೋಬಾರ್ದು, ಸ್ವಲ್ಪ ಎದುರು ನೀರು ಹಾಕ್ಕೊಳ್ಳೇಬೇಕು. ಆನಂತರ ನೋಡಿ, ಅದನ್ನ ಸಿಮ್ಮಲ್ಲಿಟ್ಟು ಕಾಯಿಸಿ. ಯಾವತ್ತೂ ಹರಿಬರಿ ಮಾಡಬಾರ್ದು ಹಾಲು ಕಾಯಿಸ್ಬೇಕ್ರೆ, ಒಂದು ಕೆಳಗೆ ಹೋಗೋ ಚಾನ್ಸ್ ಇರುತ್ತೆ. ಆನಂತರ ನಾವು ಕೆನೆ ಕಟ್ಟಬೇಕು, ನಮಗೆ ಬೆಣ್ಣೆ ತೆಗಿಬೇಕು ಅಂದರೆ ಹಾಲನ್ನು ಸಿಮ್ಮಲ್ಲೇ ಇಟ್ಟು ನಾವು ಕಾಯಿಸ್ಕೊಳ್ಬೇಕಾಗತ್ತೆ. ನೋಡಿ, ಈ ಥರ ಕಾಯಿಸ್ಕೊಂಡ ನಂತರ ನೋಡಿ ಎಷ್ಟು ಸಿಮ್ಮಲ್ಲಿಟ್ಟಿದ್ದೀನಿ ಅಂತ ಕಾಣ್ಬೋದು ನೀವು. ಸಿಮ್ಮಲ್ಲಿಟ್ಟು ಚಿಕ್ಕ ಒಲೆಯಲ್ಲಿಟ್ಟು ನಾನು ಕಾಯಿಸ್ತಾ ಇದ್ದೀನಿ. ಅದು ಕಾದ ನಂತರ ನೋಡಿ, ಈ ಥರ ಕೆನೆ ಗಟ್ಟಿ ಕಟ್ಟಿರುತ್ತೆ ನೋಡ್ಬೋದು. ಬೇಕಾದರೆ ನೀವು ಫ್ರಿಜ್ಜಲ್ಲಿಯೂ ಇಟ್ಕೋಬೋದು. ಅದರ ಕೆನೆನ ಒಂದು ಪಾತ್ರೆಗೆ ಹಾಕಿ ಒಂದು ಚಮಚೆ ಮಜ್ಜಿಗೆ ಹಾಕ್ತಾ ಬನ್ನಿ. ನೋಡಿ, ಅದು 3 ದಿವಸಕ್ಕಾಗು ನೋಡಿ ಇಷ್ಟು ಕೆನೆ ನನ್ನ ಹತ್ರ ಕಲೆಕ್ಟ್ ಆಗಿತ್ತು. ಇವತ್ತು ನಾವು ಕಡಿಬೇಕಂದ್ರೆ ಮುಂಚಿನ ಅವತ್ತು ರಾತ್ರಿ ಅದನ್ನ ಹೊರಗಿಟ್ಟು ಅದನ್ನ ಹುಳಿ ಬರಲಿಕ್ಕೆ ಬಿಡಬೇಕಂದ್ರೆ ಮಜ್ಜಿಗೆ ಆಗಲಿಕ್ಕೆ ಬಿಡಬೇಕು. ಆನಂತರ ಒಂದು ಲೋಟೆಯಲ್ಲಿ ಹದಾ ಬಿಸಿ ನೀರು ತಕ್ಕೊಂಡು ಆ ಕಡ್ಗೋಲು ಇದೆಯಲ್ಲ, ನಾವು ಮಂತ್ ಅಂತ ಹೇಳ್ತೀವಿ ತುಳುವಲ್ಲಿ, ಅದನ್ನ ತೊಳ್ಕೊಳ್ಳಿ. ಆವಾಗ ಬೆಣ್ಣೆ ಕಡ್ಗೋಲಿಗೆ ಹಿಡಿಯೋದಿಲ್ಲ. ಆನಂತರ ಫಾಸ್ಟಾಗಿ ಅದನ್ನ ಕಡೀರಿ. ಏನು ಗೊತ್ತಾ, ಕಡಿಬೇಕಿದ್ರೆ ಕೆಲವರು ಮಿಕ್ಸಿಗೆ ಹಾಕ್ತಾರೆ, ಕೆಲವರು ಬಾಟ್ಲಲ್ಲಿಟ್ಟು ಗುಜು ಗುಜು ಅಂತ ಹೇಳ್ತಾರೆ, ಕೆಲವರು ಬೆಣ್ಣೆ ತೆಗೆಯುವ ಮಿಷಿನೇ ತೆಗಿತಾರೆ. ಯಾವುದು ಮಾಡಿದ್ರೂ ಈ ಕಡ್ಗೋಲಷ್ಟು ಚೆನ್ನಾಗಿ ಬರೋದಿಲ್ಲ, ಹುಳಿ ಬೇಗ ಬರುತ್ತೆ, ಅದು ನೆನಪಲ್ಲಿ ಇಟ್ಕೊಳ್ಳಿ. ತೀರಾ ಫ್ರಿಜ್ಜಲ್ಲಿ ಇಡ್ತೀನಿ ಅಂತಂದರೆ ಕರೆಂಟ್ ಹೋದಾಗ ನಮ್ಗೆ ಅದು ಪ್ರಾಬ್ಲಮ್ ಆಗುತ್ತೆ. ಈ ಥರ ಕಡ್ಗೋಲಲ್ಲಿ ತೆಗೆದ ಮಜ್ಜಿಗೆ ಉಂಟು ನೋಡಿ, ತುಂಬ ಸಿಹಿ ಸಿಹಿ ಮಜ್ಜಿಗೆ ಇರುತ್ತೆ ಅದು.
ಇನ್ನು ಮುಂಬರುವ ವ್ರತಗಳಿಗೆ ಯಾವುದು, ಈಗ ನೀನು ನಾಳಿದ್ದು ದ್ವಾದಶಿಯಿಂದ ದಧಿವ್ರತ ಸ್ಟಾರ್ಟ್ ಆಗುತ್ತೆ. ನಮಗೆ ಈ ಮಜ್ಜಿಗೆನೇ ಬೇಕು. ಬೆಣ್ಣೆ ತೆಗೆಯದ ಮಜ್ಜಿಗೆ ನಾವು ಯೂಸ್ ಮಾಡಬಾರ್ದು. ಉದಾಹರಣೆಗೆ ನಂದಿನಿ ಮೊಸರು ಬರುತ್ತಲ್ವ, ಅದರಲ್ಲಿ ಬೆಣ್ಣೆ ಇರುತ್ತೆ, ಅದನ್ನು ನಾವು ಬಳಸಬಾರ್ದು. ಬೆಣ್ಣೆ ತೆಗೆದು ಬೇಕಾದ್ರೆ ಬಳಸ್ಬೋದು ನಾವು. ನೋಡಿ, ಇದು ಬರ್ತಾ ಬಂತು. ಸ್ವಲ್ಪ ನಿಮಗೆ ಬೆಣ್ಣೆ ಬರಲಿಕ್ಕೆ ಇದು ಆಯಿತು, ಸ್ವಲ್ಪ ಬಿಸಿನೀರು ಜಾಸ್ತಿ ಆಯಿತು ಅಂತ ಅಂದ್ಕೊಂಡ್ರೆ ಒಂದು 2-3 ಕ್ಯೂಬ್ ಐಸ್ ಹಾಕ್ಕೊಳ್ಳಿ. ಐಸ್ ಹಾಕಿದರೆ ಬೇಗ ಅದು ಮುದ್ದೆ ಕಟ್ಟಲಿಕ್ಕೆ ಬರುತ್ತೆ. ಆನಂತರ ಬೆಣ್ಣೆನ ಕಲೆಕ್ಟ್ ಮಾಡಿ ಒಂದು ಪಾತ್ರೆಗೆ ಹಾಕ್ಕೊಳ್ಳಿ. ನೋಡಿ, ಪಾತ್ರೆಗೆ ನೀರು ಹಾಕಿ ಹಾಕ್ಕೊಂಡ್ರೆ ಅದನ್ನ ತೊಳೆದಂಗೂ ಆಗುತ್ತೆ. ಎಕ್ಸ್ಟ್ರಾ ಮಜ್ಜಿಗೆ ಇರುತ್ತಲ್ವ, ಅದರಲ್ಲಿ ಆ ನೀರಲ್ಲಿ ಹೋಗಿಬಿಡುತ್ತೆ. ಆ ಮಜ್ಜಿಗೆನೂ ಎಸಿಬೇಡಿ, ಅದನ್ನ ಅದೇ ಪಾತ್ರೆಗೆ ಹಾಕಿ. ಮಜ್ಜಿಗೆ ತುಂಬ ಒಳ್ಳೆಯದು. ನಮ್ಮ ಊರಿನ ಸೆಕೆಗೆ ಅಂತೂ ಸ್ವಲ್ಪ ಮಜ್ಜಿಗೆಗೆ ನೀರು ಹಾಕಿ ಉಪ್ಪು ಹಾಕಿ ಬೆರೆಸ್ಕೊಂಡು ಕುಡಿದ್ರೆ ಯಾವ ಬಾಯಾರಿಕೆನೂ ಹೋಗಿಬಿಡತ್ತೆ. ತಕ್ರ ಅಂತ ಹೇಳ್ತಾರೆ ಸಂಸ್ಕೃತದಲ್ಲಿ. ತುಂಬ ಹೆಲ್ಪ್ ಆಗುತ್ತೆ, ತುಂಬ ಆರೋಗ್ಯಕ್ಕೆ ಇದೆಲ್ಲ ಹೆಲ್ಪ್ ಆಗುತ್ತೆ. ಆಮೇಲೆ ಆ ಮಜ್ಜಿಗೆ ಉಳಿದಿದ್ದನ್ನು ನಾವು ದೋಸೆ ಗೀಸೆ ಏನಾದರೂ ಮಾಡ್ಕೋಬೋದು. ಆಮೇಲೆ ಹೆಪ್ಪಾಕಲಿಕ್ಕೆ ಮೊಸರಲ್ಲಿ ನಾವು ಹೆಪ್ಪು ಹಾಕಬಾರ್ದು. ಹೆಪ್ಪು ಹಾಕೋದಂತಂದರೆ ಗೊತ್ತಲ್ಲ, ಹಾಲನ್ನು ಮೊಸರು ಮಾಡುವ ಕ್ರಮ. ಅದಕ್ಕೆ ಒಂದು ಚಮಚೆಯಷ್ಟು ನಾವು ಮಜ್ಜಿಗೆನೇ ಹಾಕಬೇಕು, ಮೊಸರಂತೂ ಹಾಕಲೇಬಾರ್ದು. ಸ್ವಲ್ಪ ಜಾಸ್ತಿ ಸೆಕೆ ಇತ್ತು ಅಂದರೆ ಜಾಸ್ತಿ ಕರೆಕ್ಟಾಗಿ ಹುಳಿ ಬರಲ್ಲ, ಅದು ನೆನ್ಪಿಟ್ಕೊಳ್ಳಿ ನೀವು ಬೇಸಿಗೆಯಲ್ಲೆಲ್ಲ. ನೋಡಿ, ಇದಾಯಿತು. ಇದನ್ನ ಸ್ವಲ್ಪ ಆ ಕಡೆ ಈ ಕಡೆ ಮಾಡಿ ಆ ಮಜ್ಜಿಗೆ ಅಂಶನ ವಾಪಸ್ ಅದೇ ಪಾತ್ರೆಗೆ ಹಾಕಿ. ಆ ಮೊಸರು ಕಡಿತೀವಲ್ವ, ಆ ಮಜ್ಜಿಗೆ ಕುಡಿಯೋದಕ್ಕೆ ತುಂಬಾ ಚೆನ್ನಾಗಾಗುತ್ತೆ. ತುಂಬ ನ್ಯೂಟ್ರಿಷಿಯಸಿಂದ ಕೂಡಿರುತ್ತೆ ಅದು. ಆದ ಕಾರಣ ಯಾರೂ ಆ ಮಜ್ಜಿಗೆನ ಮಿಸ್ ಮಾಡೋದು ಎಸೆಯೋದೆಲ್ಲ ಮಾಡಬೇಡಿ. ನೋಡಿ, ಆಯಿತು ಇದು. ಈಗ ಈ ಕಂಡೀಷನಲ್ಲಿ ಈ ಬೆಣ್ಣೆನ ದೇವರಿಗೆ ಇಡ್ಬೋದು. ನಮ್ಮ ಮನೇಲಿರೋದು ಬೆಣ್ಣೆ ಕೃಷ್ಣ, ಅದಕ್ಕೆ ನಾವು ದೇವರಿಗೆ ಇಡ್ತೀವಿ. ನೋಡು, ಮೊನ್ನೆ 2 ದಿವಸದ್ದು ಬೆಣ್ಣೆ ತಾಂತ ನಾನು ತುಂಬ ಇದು ಡಬ್ಬ ಫುಲ್ಲಾದ ನಂತರನೇ ಮಾಡೋದು, ನಿಮಗೆ ತೋರಿಸ್ಲಿಕ್ಕೋಸ್ಕರ ನಾನು ಈಗ ಮಾಡ್ತಾಯಿದ್ದೀನಿ, ಕಾಣ್ಬೋದು. ಇದನ್ನ ತೆಗೆದೆಲ್ಲ ಒಂದು ಬಾಣಲೆಗೆ ಹಾಕ್ಕೊಳ್ಳಿ. ಬಾಣಲೆಗೆ ಹಾಕ್ಕೊಂಡು ಅದನ್ನು ಸಿಮ್ಮಲ್ಲಿಟ್ಟು ಕಾಯಿಸ್ತಾ ಬನ್ನಿ. ಯಾವತ್ತೂ ಈ ಸ್ಟೀಲ್ ಪಾತ್ರೆ ಎಲ್ಲ ಬಳಸ್ತೀವಲ್ಲ, ಆವಾಗ ನಾವು ಫ್ಲೇಮ್ ಜಾಸ್ತಿ, ಗ್ಯಾಸೆಲ್ಲ ಬಳಸಬೇಕು, ತುಂಬ ಕಾವು ಜಾಸ್ತಿ ಇರುತ್ತೆ. ತುಂಬ ಹೈ ಫ್ಲೇಮಲ್ಲಿ ಇಟ್ಕೊಂಡು ಬಂದರೆ ಅದು ಕರಟಿ ಹೋಗುವ ಚಾನ್ಸು ಜಾಸ್ತಿ ಇರುತ್ತೆ, ಟೇಸ್ಟ್ ಕೆಟ್ಟೋಗ್ಬಿಡುತ್ತೆ. ನೋಡಿ, ಈ ಥರ ಮಾಡಿ ಸಿಮ್ಮಲ್ಲಿಟ್ಟು ಅದನ್ನ ಕಾಯಿಸ್ಕೋತಾ ಬನ್ನಿ. ಒಂದು ಕಾಲು ಗಂಟೆ ಆದರೂ ಬೇಕು ಇಷ್ಟು ಬೆಣ್ಣೆ ಕಾಯಿಸಲಿಕ್ಕೆ.
ಕೈ ಹಾಕಿ ಅದರ ಸಟ್ಟಗ ಹಾಕಿ ಅಥವಾ ಸೌಟು ಹಾಕಿ ಮಗುಚ್ತಾ ಇರಬೇಕು. ಆ ಘಮ ಉಂಟು ನೋಡಿ ಬೆಣ್ಣೆದ್ದು, ತುಂಬಾ ಚೆನ್ನಾಗಿರುತ್ತೆ. ಇಡೀ ಮನೆಯೆಲ್ಲ ಹರಡ್ಕೊಳ್ಳುತ್ತೆ, ಅಕ್ಕಪಕ್ಕದ ಮನೆಯವರಿಗೂ ಇದು ಸ್ಮೆಲ್ ಬರುತ್ತೆ, ಅಷ್ಟು ಚೆನ್ನಾಗಿರುತ್ತೆ. ನೋಡಿ, ಈ ಥರ ಕಾಯಿಸ್ತಾ ಬರಬೇಕು. ಫಸ್ಟ್ ನೀರಾಗುತ್ತೆ, ಬಿಳಿ ಬಿಳಿ ಇರುತ್ತೆ. ಈ ಬಿಳಿ ಕಲರೆಲ್ಲ ಹೋಗಿ ಗೋಲ್ಡನ್ ಬ್ರೌನ್, ಸ್ವಲ್ಪ ಬ್ರೌನ್ ಕಲರ್ ಬರುತ್ತೆ. ಅಷ್ಟು ತನಕ ನಾವು ಕಾಯಿಸ್ಬೇಕದನ್ನ. ಡೀಟೇಲಾಗಿ ತೋರಿಸಿದ್ದೀನಿ, ಜಾಸ್ತಿ ಸ್ಕಿಪ್ ಮಾಡದೆ ಈ ವಿಡಿಯೋಗಳನ್ನೆಲ್ಲ ನೋಡ್ತಾ ಬನ್ನಿ. ಮತ್ತೊಂದು, ಕೆಲವರು ಈ ಥರ ಬೆಣ್ಣೆ ಕಾಯಿಸ್ಬೇಕಿದ್ರೆ ಮೆಂತೆ ಅಥವಾ ಬೆಳ್ಳುಳ್ಳಿ, ವೀಳ್ಯದೆಲೆ ಇಂಥದ್ದೆಲ್ಲ ಹಾಕ್ತಾರೆ. ಅದರ ಯಾವ ಅವಶ್ಯಕತೆಯೂ ಇರೋದಿಲ್ಲ, ಹಾಗೆಯೇ ಮಾಡ್ಬೋದು. ಅರಿಶಿನ ಕೂಡ ಹಾಕುವಂಥ ಅವಶ್ಯಕತೆ ಇಲ್ಲ. ನಾರ್ಮಲ್ ಬೆಣ್ಣೆನೇ ಎಷ್ಟು ಸ್ಮೆಲ್ ಚೆನ್ನಾಗಿರುತ್ತೆ ಅಂದರೆ ಅದನ್ನ ನೀವು ಮಾಡಿನೇ ನೋಡಬೇಕು, ಅಷ್ಟು ಚೆನ್ನಾಗಿರುತ್ತೆ. ನಾವು ಎಲ್ಲದಕ್ಕೂ ಗಂಜಿ ಹಾಕ್ಕೊಳ್ಳಿಕ್ಕೆ, ಸಾರಿಗೆ ಎಲ್ಲದಕ್ಕೂ ನಾವು ಈ ತುಪ್ಪನೇ ಬಳಸ್ತೀವಿ. ದೇವರ ದೀಪ ಹಚ್ಚೋಕೆ, ತುಪ್ಪ ದೀಪ ಹಚ್ಚೋಕ್ಕೆಲ್ಲ ಇದೇ ತುಪ್ಪನ ಬಳಸ್ತೀವಿ ನಾವು. ನೋಡಿ, ಇದಕ್ಕೆ ಆಗ್ತಾ ಬಂದ ನಂತರ ಸ್ಟೆಪ್ ಬೈ ಸ್ಟೆಪ್ ತೋರಿಸ್ತಾ ಇದ್ದೀನಿ. ನೋಡಿ, ಈಗ ಸ್ವಲ್ಪ ಗೋಲ್ಡನ್ ಬ್ರೌನ್ ಕಲರ್ ಬಂತು, ಇನ್ನೂ ಕಾಯಬೇಕು. ಅದರ ವೈಟ್ ವೈಟ್ ಇರುತ್ತಲ್ವ, ಅದರ ಇದು ಕದು ಕದು ಇರುತ್ತೆ ನೋಡಿ, ಅದೆಲ್ಲ ಬ್ರೌನ್ ಕಲರ್ಗೆ ತಿರುಗಬೇಕು. ನಾನು ತೋರಿಸ್ತೇನೆ, ಕಂಟಿನ್ಯೂ ವೀಡಿಯೋ ನೋಡ್ಕೋತಾ ಬನ್ನಿ. ಬಟ್ ವೀಳ್ಯದೆಲೆ ಅಂಥದ್ದೆಲ್ಲ ಯಾವುದನ್ನು ಹಾಕಲಿಕ್ಕೆ ಹೋಗಬೇಡಿ, ಇಡೀ ತುಪ್ಪನ ಹಾಳು ಮಾಡೋದು ಬೇಡ. ಈ ಥರ ತುಪ್ಪ ಇದ್ದರೆ ನಾವು ಯಾವುದಕ್ಕೂ ಬಳಸ್ಕೋಬೋದು. ನೋಡಿ, ಇದು ಇನ್ನೂ ಆಗಿಲ್ಲ, ನೀವು ಕಾಣ್ಬೋದು, ಇನ್ನು ಬಿಳಿ ಬಿಳಿನೇ ಇದೆ. ಅದರಲ್ಲಿ ಮಜ್ಜಿಗೆ ಅಂಶ ಸ್ವಲ್ಪ ಇರುತ್ತಲ್ವ, ಅದು ಸ್ವಲ್ಪ ಬಿಳಿ ಬಿಳಿಯಾಗಿ ಉಳ್ಕೊಳ್ಳುತ್ತೆ. ಅದು ತಲೆ ಕೆಡಿಸ್ಕೊಳ್ಳುವಂಥದ್ದು ಏನಿಲ್ಲ, ಆಮೇಲೆ ಅದನ್ನ ಸೋಸ್ಕೋಬೋದು ನಾವು ಆರಾಮ್ಸೆ. ಈ ಥರ ತುಪ್ಪ ಮಾಡಿದ್ರೆ ಉಂಟು ನೋಡಿ, ಕೆಲವರಿಗೆ ಮೂಗಲ್ಲಿ ರಕ್ತ ಸುರಿಯುತ್ತೆ ಇದ್ದಿದ್ದಂಗೆ, ತುಂಬ ಹೀಟಾದರೆ ತಲೆಗೆ ಎಣ್ಣೆ ಹಾಕಿದ್ರೆ ರಕ್ತ ಸುರಿಯುತ್ತೆ. ಆವಾಗ ನಸ್ಯ ಥರ ಇದನ್ನ ಮೂಗಿಗೆ ಒಂದು ತೊಟ್ಟಷ್ಟು ಎಳಿಬೇಕು. ಅದು ನಮಗೆ ಸರಿ ಎಳಿಬೇಕು. ಎಷ್ಟು ಅಂತಂದರೆ ಅದು ಹಣೆ ತನಕ ಬಂದು ನಿಮಗೆ ಫೀಲ್ ಆಗುತ್ತೆ, ಅಲ್ಲಿವರೆಗೆ ಬರಬೇಕು. ಇನ್ನು ಕೆಲವು ಮಕ್ಕಳಿಗೆ ಹೊಟ್ಟೆ ನೋವಾಗಿ ಮೋಷನ್ ಎಲ್ಲ ಆಗುತ್ತೆ, ಅಂಥವರು ಹೊಕ್ಕುಳಿಗೆ ಸ್ವಲ್ಪ ಈ ತುಪ್ಪನ ಹಚ್ಕೊಂಡ್ರೆ ಅದು ಒಳ್ಳೆಯದು. ತುಂಬದಕ್ಕೆ ನಾವು ಇದನ್ನ ಬಳಸ್ತೀವಿ. ನಂಗೆ ಅದೇ ಎಂತ, ಕೆಲವರಿಗೆ ಕೆಮ್ಮು ಬರುತ್ತೆ ನೋಡಿ, ಮಕ್ಕಳಿಗೆ ಕೆಮ್ಮು ಬರ್ತಾ ಇರುತ್ತೆ, ಕಫ ಇರಲ್ಲ, ಬರೀ ಕೆಮ್ಮು ಬರುತ್ತೆ ಅವರಿಗೆ. ನೋಡಿ, ಗಂಟ್ಲಿಗೆ ನಾವು ಸರ ಎಲ್ಲ ಹಾಕ್ತೀವಲ್ವ, ಅಲ್ಲಿ ಗಂಟ್ಲಿಗೆ ಅದನ್ನ ಸ್ವಲ್ಪ ಹೊರಗಿಂದ ಅಪ್ಲೈ ಮಾಡಬೇಕು. ಇದು ಅಪ್ಲೈ ಮಾಡುವಂಥದ್ರಲ್ಲಿ ಏನು ಗೊತ್ತಾ, ಸ್ವಲ್ಪ ಒಂದು ಉದ್ದಿನ ಕಾಳಿನಷ್ಟು ಸಾಕಾಗುತ್ತೆ, ಜಾಸ್ತಿ ಬೇಕು ಅಂತ ಹೇಳಿ ಇಲ್ಲ. ನೋಡಿ, ಇಲ್ಲಿ ತುಪ್ಪ ಆಗ್ತಾ ಬಂತು, ನೀವು ಕಾಣ್ಬೋದು. ಅದ್ರಲ್ಲಿ ಚಟಪಟ ಅಂತ ಶಬ್ದ ಕೇಳ್ಬೋದು, ಆ ಚಟಪಟ ಶಬ್ದ ನಿಲ್ಲುತ್ತೆ. ಅಷ್ಟೋ ತನಕ ಅದನ್ನ ಕಾಯಿಸ್ಬೇಕು. ಅದರ ಪಾತ್ರೆ ಇರುತ್ತಲ್ಲ, ಅದನ್ನ ಎಸಿಬೇಡಿ. ಅದರಲ್ಲೇ ನೀವು ಸಾಂಬಾರು ಏನಾದರೂ ಮಾಡಿದರೆ ಅದರಲ್ಲಿರುವ ತುಪ್ಪದ ಅಂಶ ಎಲ್ಲ ಆ ಸಾಂಬಾರಿಗೆ ಸೇರ್ಕೊಳ್ಳುತ್ತೆ. ಆಮೇಲೆ ಪಾತ್ರೆ ತೊಳೆಯೋದಕ್ಕೂ ಈಸಿ ಆಗಿಬಿಡುತ್ತೆ.
ಅದರ ಸೋಸಿದ ಪೋರ್ಷನ್ ಕಪ್ಪು ಕಪ್ಪು ಪೋರ್ಷನ್ ಉಂಟು ನೋಡಿ, ಅದನ್ನ ಆ ತುಪ್ಪದ ಸ್ಮೆಲ್ ಇರುತ್ತೆ ಅದಕ್ಕೆ. ಅದಕ್ಕೆ ಬೆಲ್ಲ ಹಾಕ್ಕೊಂಡು ತಿಂದರೆ ಕೊಟ್ಟರೆ ಮಕ್ಕಳು ಚೆನ್ನಾಗಿ ತಿಂತಾರೆ ಅದನ್ನ. ನನಗೂ ಇಷ್ಟ, ನಾನು ತಿಂತೀನಿ ಅದನ್ನ. ತುಪ್ಪ ಕ್ಲೀನಾಗಿ ಇರಬೇಕು ಅಷ್ಟೇ. ನೋಡಿ, ಸ್ವಲ್ಪ ಹೀಗೆ ಒತ್ತಿ ಆ ತುಪ್ಪ ಉಳಿದ ತುಪ್ಪನೆಲ್ಲ ತೆಕ್ಕೊಳ್ಳಿ. ನೋಡಿ, ಆಯ್ತಿದು ತುಪ್ಪ. ನಂದು ಎರಡೇ ಸಲದ್ದು ಬೆಣ್ಣೆ ಇದ್ದ ಕಾರಣ ಜಾಸ್ತಿ ಆಗಿಲ್ಲ. ಇಲ್ಲಾಂದರೆ ನನಗೆ ಒಂದು ಅರ್ಧ ಲೀಟ್ರಷ್ಟಾದರೂ ನಮಗೆ ತುಪ್ಪ ಸಿಗುತ್ತೆ. ಒಂದು ತಿಂಗಳಿಗೆ ಒಂದು ಮುಕ್ಕಾಲು ಲೀಟ್ರಷ್ಟು ತುಪ್ಪ ಆಗುತ್ತೆ ಮನೆಯಲ್ಲಿ, ಮನೆಗೆ ಬೇಕಾದಷ್ಟು ಆಗುತ್ತೆ. ನೋಡ್ಬೋದು ನೀವು. ಮಾರನೇ ದಿವಸ ಬೆಳಿಗ್ಗೆ ನೋಡಿ, ಅದು ಸ್ವಲ್ಪ ಗಟ್ಟಿ ಆಗ್ತಾ ಬಂತು ನೋಡಿ, ಎಷ್ಟು ಮರಳು ಮರಳಾಗಿ ಕಾಣಿಸುತ್ತೆ ನೀವು ಕಾಣಬಹುದು. ನೋಡಿ, ಕೆಳಗೆ ಸ್ವಲ್ಪ ಗಟ್ಟಿ ಆಗ್ತದೆ, ಸಂಜೆ ಒಳಗೆ ಗಟ್ಟಿ ಆಗುತ್ತೆ. ಒಂದು 24 ಗಂಟೆಯಲ್ಲಿ ಗಟ್ಟಿ ಆಗುತ್ತೆ ಇದು. ಫ್ರಿಜ್ಜಲ್ಲಿಟ್ಟರೆ ಬೇಗ ಆಗುತ್ತೆ, ಫ್ರಿಜ್ಜಲ್ಲಿಡುವಂಥ ಅವಶ್ಯಕತೆ ಇಲ್ಲ ಅಂತ ನಾನು ಇಟ್ಟಿಲ್ಲ. ನೋಡಿ, ಎಷ್ಟು ನೀಟಾಗಿ ಮರಳು ಮರಳಾಗಿ ಬಂದಿದೆ ಅಂತ ಕಾಣ್ಬೋದು. ಅದರ ಬಾಯಿ ತೆಗೆದ್ರೆ ಸಾಕು, ಘಮ ಎಲ್ಲ ಹರಡ್ಕೊಳ್ಳುತ್ತೆ ಅಡುಗೆ ಮನೆಯಲ್ಲಿ. ನೋಡಿ ಫ್ರೆಂಡ್ಸ್, ಈ ಥರ ಬೆಣ್ಣೆಯಿಂದ ಹಾಲಿಂದ ಮೊಸರು, ಮೊಸರಿನಿಂದ ಬೆಣ್ಣೆ, ಬೆಣ್ಣೆಯಿಂದ ತುಪ್ಪ ಹೇಗೆ ಮಾಡೋದು ಅಂತ ನೀವು ನೋಡಿದ್ರೆ ತಾನೆ. ಇಷ್ಟ ಆದರೆ ಲೈಕ್, ಶೇರ್, ಕಮೆಂಟ್ಸ್ ಮಾಡೋದನ್ನು ಮರಿಬೇಡಿ. ನೋಡಿ, ಎಷ್ಟು ಮರಳು ಮರಳಾಗಿ ಬಂದಿದೆ ಅಂತ ನೀವು ಕಾಣ್ಬೋದು. ಇಷ್ಟ ಆದರೆ ಲೈಕ್, ಶೇರ್, ಕಮೆಂಟ್ಸ್ ಮಾಡೋದನ್ನು ಮರಿಬೇಡಿ. ನೋಡಿ, ಎಷ್ಟು ಚೆನ್ನಾಗಿ ಬಂದಿದೆ ಕಾಣ್ಬೋದು. ನೋಡಿ, ಅದು ಮೇಲಿಂದ ನೀರಿದೆ, ಕೆಳಗಿಂದ ಗಟ್ಟಿ ತುಪ್ಪ ಕಾಣ್ತಾ ಇದೆ, ಕಾಣ್ಬೋದು ನೀವು ಅಲ್ಲಿ. Thank you, thank you for watching.